ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ರೆಸಿಪಿ ಬಂದು ಮಶ್ರೂಮ್ ಪೆಪ್ಪರ್ ಡ್ರೈ ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ನಮ್ಮ ಚಾನಲ್ನ. ಬನ್ನಿ ತೋರಿಸ್ಕೊಡ್ತೀನಿ. ನೋಡಿ, ಅದ್ಭುತವಾಗಿದೆ ಮಶ್ರೂಮು. ಈ ಥರ ಕಟ್ ಮಾಡ್ಕೊಳ್ಳಿ. ಚೆನ್ನಾಗಿ ತೊಳ್ಕೊಬೇಕು ನೀಟಾಗಿ. ಒಂದು ಇಡಿಯಷ್ಟು ಮೈದಾ ಹಾಕ್ಕೊಳ್ಳೋಣ. ಒಂದು ಇಡಿಯಷ್ಟು ಕಾರ್ನ್ಫ್ಲೋರು, ಸ್ವಲ್ಪ ಲೈಟಾಗಿ ನೀರು ಹಾಕ್ಕೊಳ್ಳೋಣ. ಚೆನ್ನಾಗಿ ಕಲಿಸ್ಕೊಳ್ಳೋಣ ಇವಾಗ. ಆಯಿಲ್ ಬಿಸಿಯಾಗಿದೆ, ಬಿಟ್ಕೊಳ್ಳೋಣ ಆಯಿಲಲ್ಲಿ. ಓವರ್ ಬಿಸಿ ಏನು ಬೇಡ, ಆಯಿಲು ಲೈಟಾಗಿ ಬಿಸಿ ಬಂದರೆ ಸಾಕು. ರೋಸ್ಟ್ ಆಗಿದೆ, ತಗೊಂಬಿಡೋಣ. ಬೆಳ್ಳುಳ್ಳಿ ಜಜ್ಕೊಬೇಕು. ಸುಮ್ಮನೆ ಹಂಗೆ ಪ್ರೆಸ್ ಮಾಡ್ಕೊಳ್ಳಿ. ಹಂಗೆ ಹಾಕಿದ್ರೆ ಆಯಿಲಲ್ಲಿ ಪಟ್ ಪಟ್ ಅಂತ ಹೊಡಿತದೆ, ಹಾಕ್ಬಾರ್ದು. ಮೈನು ಪೆಪ್ಪರ್ ಡ್ರೈಗೆ ಬೆಳ್ಳುಳ್ಳಿ ಜಾಸ್ತಿ ಬೀಳಬೇಕು. ರೆಡಿ ಹಾಕ್ಕೊಂಬಿಡೋಣ. ಉಪ್ಪು ಅರ್ಧ ಸ್ಪೂನ್ ಅಷ್ಟು ಹಾಕಿ ಹಾಕ್ತಾ ಹಾಕ್ತಾ ಮಿಕ್ಸ್ ಮಾಡ್ಕೊಬೇಕು. ಒಂದೇ ಕಡೆ ಹಾಕ್ಬೇಡಿ. ಮೆಣಸಿನ ಪುಡಿ ಅರ್ಧ spoon, black pepper powder. Pepper ಡ್ರೈಗೆ ಜಾಸ್ತಿ ಪೆಪ್ಪರ್ ಪೌಡ್ರ್ ಜಾಸ್ತಿ ಬೀಳಬೇಕು, ಇಲ್ಲಾಂದರೆ ಟೇಸ್ಟ್ ಚೆನ್ನಾಗಿರಲ್ಲ. ಆದಷ್ಟು ಜಾಸ್ತಿ ಹಾಕ್ಕೊಳ್ಳಿ, ಏನು ಪರವಾಗಿಲ್ಲ, ಚೆನ್ನಾಗಿರುತ್ತೆ ತಿನ್ನೋಕೆ. ಇಷ್ಟೇ ನ್ಯಾಚುರಲಾಗಿ ಮಾಡ್ಕೊಳ್ಳೋಣ, ತಿನ್ಕೊಳ್ಳೋಣ. ಬನ್ನಿ ಟೇಸ್ಟ್ ಮಾಡೋಣ. ಹೇಗಿದೆ ಮಗನೇ? Okay friends, bye. Next ಒಳ್ಳೆ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.